ಬಾಬ್ರಿ ಮಸೀದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಕುತೂಹಲ ಇತ್ತು ದೇಶದಲ್ಲಿ ಅಯೋಧ್ಯೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದೇ ರೀತಿಯಾದಂತ ಕುತೂಹಲ ಇತ್ತು ಇವತ್ತು Gyanvapi ಮಸೀದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅಂದು ಅಯೋಧ್ಯೆ, ಇಂದು Gyanvapi ಮಸೀದಿ. Gyanvapi ಮಸೀದಿಯಲ್ಲಿ ಪೂಜೆಗೆ ಅವಕಾಶವನ್ನ ಕೋರಿದ್ದಂತ ಅರ್ಜಿ ಸ್ವೀಕೃತಿ ಆಗಿದೆ. ಪೂಜೆ ಹಕ್ಕಿನ ಅರ್ಜಿ ಮಾನ್ಯ ಮಾಡಿದೆ ವಾರಣಾಸಿ ಕೋರ್ಟ್. Gyanvapi ಮಸೀದಿಯಲ್ಲಿ ಸ್ವರ್ಣ ಗೌರಿ ಪೂಜೆಗೆ ಸಲ್ಲಿಸಿದ್ದಂತ ಅರ್ಜಿ ಸ್ವೀಕಾರವನ್ನ ಮಾಡಲಾಗಿದೆ. ಇದು ಒಬ್ಬರ ಸೋಲು ಅಥವಾ ಗೆಲುವು ಅನ್ನೋದಕ್ಕಿಂತ ಈಗ ಅವರ ಅರ್ಜಿಯನ್ನ ಪುರಸ್ಕರಿಸಿರುವಂಥದ್ದು. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ವಿಚಾರಣೆ ಆರಂಭವಾಗುತ್ತೆ. ಅದಾದ್ಮೇಲೆ ಗೊತ್ತಾಗುತ್ತೆ ಏನಾಗುತ್ತೆ, ಯಾವ ರೀತಿಯಾದಂತ ತೀರ್ಪು ಬರುತ್ತೆ ಅಂತ. ಐವರು ಮಹಿಳೆಯರು ಅರ್ಜಿಯನ್ನ ಸಲ್ಲಿಸಿದ್ರು, ಆ ಅರ್ಜಿಯ ಸ್ವೀಕಾರ ಆಗಿದೆ ಅಷ್ಟೇ. ಆ ಸ್ವೀ ಅರ್ಜಿ ಸ್ವೀಕಾರ ಮಾಡಿದೆ ವಾರಣಾಸಿ ಕೋರ್ಟ್. ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ವಿಚಾರಣೆ ಆರಂಭವಾಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗೋಣ. ನಮ್ ಜೊತೆ ಮುಸ್ಲಿಂ ಮುಖಂಡರಾಗಿರುವಂತ ಉಮರ್ ಶರೀಫ್ ಅವರು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಉಮರ್ ಶರೀಫ್ ಅವರೇ, ಇವತ್ತಿನ ಒಂದು ವಾರಣಾಸಿ ಕೋರ್ಟ್ ಕೊಟ್ಟಂತ ಒಂದು ತೀರ್ಪಿನ ವಿಚಾರಕ್ಕೆ ಸಂಬಂಧಪಟ್ಟಂತ ನಿಮ್ಮ ಅಭಿಪ್ರಾಯ ಏನಿದೆ?
ಕೋರ್ಟ್ ಕೊಟ್ಟಿರುವ ಒಂದು ಸಂದೇಶ ಏನಂದ್ರೆ, ಆ ಮಹಿಳೆಯರಿಗೆ ಅವ್ರಿಗೆ ಕೇಳುವ ಹಕ್ಕಿದೆ ಪೂಜೆ ಮಾಡೋದಕ್ಕೆ ಅಂತ ಒಂದು ಮಾತು ಹೇಳಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಅರ್ಜಿಯನ್ನು ಅಕ್ಸೆಪ್ಟ್ ಮಾಡಿದ್ದಾರೆ.
ಎಸ್
ಸೊ ಅದರಲ್ಲಿ ಏನ್ ತೊಂದರೆ ಇಲ್ಲ. It is a process of law.
Hmm hmm hmm
ಕಾನೂನಿನ ಆ ಒಂದು ಪ್ರೋಸೆಸ್ ಅನ್ನು ಫಾಲೋ ಮಾಡೋ ರೀತಿಯಲ್ಲಿ ಕೋರ್ಟಿನ ತೀರ್ಪಾಗಿದೆ.
ಹ್ಮ್
ಮತ್ತೆ ಸೆಪ್ಟೆಂಬರ್ ಟ್ವೆಂಟಿ ಸೆಕೆಂಡ್ ಇಂದ ಹಿಯರಿಂಗ್ ಶುರು ಆಗತ್ತೆ ಅಂತ ಒಂದು ಮಾತು ಹೇಳಿದ್ದಾರೆ. ಇದ್ರಲ್ಲಿ ಏನು there is no, ಇದರಲ್ಲಿ ಗೆಲುವು ಸೋಲು ಅಂತದ್ದು ಏನಿಲ್ಲ.
ಎಸ್
ಕೋರ್ಟ್ ಅದರ ಕರ್ತವ್ಯವನ್ನು ಮಾಡ್ತಾ ಇದೆ ಅಂತ ನನ್ನ ಸಂದೇಶ ಒಂದು.
ನಾನು ಆರಂಭದಲ್ಲೇ ಹೇಳ್ದೆ ಅದನ್ನ. ಈ ತೀರ್ಪು ಅನ್ನುವಂಥದ್ದು ಇವತ್ತು ಬಂದಿರುವಂಥದ್ದು ಸ್ಪೆಷಲಿ ಅವ್ರಿಗೆ ಗೆಲುವು ಸಿಕ್ತು ಒಂದು ಸಮುದಾಯಕ್ಕೆ ಅಥವಾ ಇನ್ನೊಂದು ಸಮುದಾಯಕ್ಕೆ ಸೋಲಾಯ್ತು ಅನ್ನುವಂಥದ್ದಲ್ಲ. ಎಲ್ರಿಗೂ ಕೂಡ ಅರ್ಜಿಯನ್ನ ಹಾಕ್ಲಿಕ್ಕೆ ಅವಕಾಶ ಇರುತ್ತೆ. ಅದನ್ನ ಎಷ್ಟರ ಮಟ್ಟಿಗೆ ಪುರಸ್ಕಾರ ಮಾಡಬೇಕೋ ಬೇಡವೋ ಅನ್ನುವಂಥದ್ರ ಬಗ್ಗೆ ಕೋರ್ಟ್ ನಿರ್ಧಾರ ಮಾಡುತ್ತೆ. ಆ ನಿರ್ಧಾರ ಇವತ್ತು ಮಾಡಿದೆ ಅಂತ.
ಕರೆಕ್ಟ್. ಸೊ ಹಾಗಾಗಿ ಅದ್ರಲ್ಲಿ ಏನ್ ತೊಂದರೆ ಇಲ್ಲ.
ಹ್ಮ್ ಹ್ಮ್
ನಾವು ಏನ್ ಅನ್ಕೊಳ್ತೇವೆ ಅಂದ್ರೆ, ಇವಾಗ ಅವರು ಕೆಲವು ಬಂದು ಟೈಟಲ್ ಸೂಟ್ ಇಲ್ಲ, ಜಾಗ ಬಂದು ಹಿಂದೂಗಳಿಗೆ ಬಿಟ್ಕೊಡಿ ಅಂತ ಆ ಒಂದು ಪ್ರಾರ್ಥನೆ ಇಲ್ಲ ಅಲ್ಲಿ.
ಹ್ಮ್
ಅಲ್ಲಿ ಅವ್ರು ಕೇಳ್ಕೊಳ್ಳೋದೇನಂದ್ರೆ, ಅಲ್ಲಿ Gyanvapi ಮಸೀದಿನಲ್ಲಿ ಒಂದು ಸೆಕ್ಷನ್ ಅಲ್ಲಿ ನಾವು ಪೂಜೆ ಮಾಡಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಅವರ ಮಾತಾಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದರ ನಂತರ ನಿಮ್ಗೆ ಗೊತ್ತಾಗಿದೆ, ಅಲ್ಲಿ ಆ ಶಿವಲಿಂಗ ಸಿಕ್ತಂತ ಒಂದು ರಿಪೋರ್ಟ್ ಹೋಗಿದೆ, ಅದರ ಬಗ್ಗೆ ಚರ್ಚೆ ನಡಿಬೇಕಾಗಿದೆ.
ಹ್ಮ್
ಆ ಮುಸ್ಲಿಂ ಕಡೆಯಿಂದ ಅವ್ರು ಹೇಳ್ಕೊಳ್ತಾರೆ ಇದು ಬಂದು ಶಿವಲಿಂಗ ಇಲ್ಲ ಅಂತ, ಹಿಂದೂ ಕಡೆಯಿಂದ ಇಲ್ಲ ಅದು ಶಿವಲಿಂಗ ಅಂತ. ಸೊ ಅದನ್ನ ಆರ್ಕಿಯಾಲಜಿಕಲಿ ಅದನ್ನ ನೋಡ್ಬೇಕಾಗಿರತ್ತೆ, ಪುರಾವೆಗಳ ಮೂಲಕ ಅದ್ ಏನು ಸತ್ಯ ಸತ್ಯವಾಗಿ ಅದು ಏನಾಗಿದೆ ಅಂತ ಅದು ಫಸ್ಟ್ ಆಧಾರದ ಮೇಲೆ ಅದನ್ನ ತೀರ್ಪು ಕೊಡ್ತಾರೆ.
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ we have to.
ಈಗ ಕೋರ್ಟ್ ತೀರ್ಪನ್ನ ಕೊಡುವಂತ ಸಂದರ್ಭದಲ್ಲಿ ಫ್ಯಾಕ್ಟ್ಸ್ ಏನಿರುತ್ತೆ, ಫಿಗರ್ಸ್ ಏನಿರುತ್ತೆ, ಇತಿಹಾಸ ಏನ್ ಹೇಳುತ್ತೆ, ಅದು ನಿಜಕ್ಕೂ ಕೂಡ ಯಾರಿಗೆ ಸೇರಿದ್ದು, ಏನು ಎತ್ತ, ಪ್ರತಿಯೊಂದಕ್ಕೂ ಕೂಡ ಅಲ್ಲಿ ಬೇಕಾಗಿರುವಂಥದ್ದು ಹೇಳಿಕೆಗಳಲ್ಲ, ಅಲ್ಲಿ ಬೇಕಾಗಿರುವಂಥದ್ದು ಪ್ರೂಫ್ಗಳನ್ನ ಕೊಡಬೇಕಾಗತ್ತೆ. ಇಲ್ಲಿ ಮೇಯ್ನ್ ಆಗಿ ಕೇಳ್ತಾ ಇರುವಂಥದ್ದು ಮಸೀದಿ ನಮ್ದು, ಮಸೀದಿ ನಮಗ್ ಸೇರಿದ್ದು, ನಮಗ್ ಬರ್ಕೊಡಿ ಅಂತ ಕೇಳ್ತಾ ಇರುವಂಥದ್ದಲ್ಲ. ಇಲ್ಲಿ ನಮಗೆ ಪೂಜೆಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇರುವಂಥದ್ದು. ಐವರು ಮಹಿಳೆಯರು ಸಾವಿರದ ಒಂಬೈನೂರ ತೊಂಬತ್ತೊಂದಕ್ಕೂ ಹಿಂದೆ ಅಲ್ಲಿ ಅವಕಾಶ ಇತ್ತು ಪೂಜೆಯನ್ನ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದಾದ್ಮೇಲೆ ಅವಕಾಶ ಇರಲಿಲ್ಲ. ಸೊ ನಮಗೆ ಪ್ರತಿದಿನನೂ ಕೂಡ ಅವಕಾಶ ಬೇಕು ಪೂಜೆ ಮಾಡ್ಲಿಕ್ಕೆ ಅಂತ ಕೇಳ್ಕೊಳ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಮೋಹನ್ ಗೌಡ ಅವರು, ಹಿಂದೂ ಜನಜಾಗೃತಿಯ ಮುಖಂಡರು, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮೋಹನ್ ಗೌಡ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಬಂದಂತ ತೀರ್ಪಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ ಫಸ್ಟ್ ರಿಯಾಕ್ಷನ್ ಏನು?
ಅನೇಕ ವರ್ಷಗಳಿಂದ ನಂದಿ ಭಗವಾನ್ ಶಿವನನ್ನ ನಿರೀಕ್ಷಿಸ್ತಾ ಇತ್ತು.
ಹ್ಮ್ ಹ್ಮ್
ಇವತ್ತು ಕೋಟ್ಯಾಂತರ ಹಿಂದೂಗಳ ಏನು ಮೋಕ್ಷ ನಗರಿ ಶಿವನ ಒಂದು ಸಾನ್ನಿಧ್ಯದಲ್ಲಿ ಅಲ್ಲಿ ಭವ್ಯವಾದಂತಹ ವಿಶ್ವನಾಥನ ಮೂಲ ಮಂದಿರದಲ್ಲೇ ಭವ್ಯ ಮಂದಿರ ನಿರ್ಮಾಣ ಮಾಡ್ಲಿಕ್ಕಾಗಿ ಇದೊಂದು ಶಿಲಾನ್ಯಾಸ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಬಹುಸಂಖ್ಯಾತ ಹಿಂದೂಗಳು ಕಾನೂನು ಪ್ರಕ್ರಿಯೆ ಮೂಲಕ, ನ್ಯಾಯಾಲಯದ ಹೋರಾಟ ಮೂಲಕ ಆ ಒಂದು ಮೂಲ ಆ ಶಿವನ ಮಂದಿರವನ್ನ ಪಡೆಯಲಿಕ್ಕೆ ಹೋರಾಟ ಹೋರಾಟಕ್ಕೆ ಇವತ್ತು ಪ್ರಥಮ ವಿಜಯ ಅನ್ಬೋದು.
ಹ್ಮ್
ಇದು ನಮಗೆ ಅತ್ಯಂತ ಸಂತೋಷ ತಂದಿದೆ.
ಹ್ಮ್
ಎಲ್ಲೆಲ್ಲಿ ಆಕ್ರಾಂತರು, ಎಲ್ಲೆಲ್ಲಿ ಮೊಘಲರು ನಮ್ಮ ದೇವಸ್ಥಾನಗಳನ್ನ ಧ್ವಂಸ ಮಾಡಿ ಅಲ್ಲಿ ಮಸೀದಿಯನ್ನ ನಿರ್ಮಾಣ ಮಾಡಿದ್ರು, ಅದನ್ನ ಪುನರ್ ನಿರ್ಮಾಣ ಮಾಡ್ಲಿಕ್ಕಾಗಿ, ಅದನ್ನ ಪುನರ್ ರೀಕ್ಲೇಮ್ ಮಾಡ್ಲಿಕ್ಕಾಗಿ ನಮ್ಮ ಹೋರಾಟಕ್ಕೆ ಇವತ್ತು ಇದೊಂದು ವಿಜಯ, ಒಂದು ಐತಿಹಾಸಿಕ ವಿಜಯ ಅಂತ ಹೇಳ್ಬೋದು. ಖಂಡಿತವಾಗಿ ಇದು ಮುಂದಿನ ದಿನಗಳಲ್ಲಿ ನಮ್ಗೆ ಎಲ್ಲಿ ಆ ಶಿವನ ವಿಗ್ರಹದಲ್ಲಿ ಕಾಲು ತೊಳೆದು ಶಿವನ ಒಂದು ಆ ಪವಿತ್ರ
ಅಲ್ಲ, ಇವತ್ತು ಆಲ್ರೆಡಿ ಅವಕಾಶ ಮಾಡಿಕೊಟ್ಟಿಲ್ಲ ಇನ್ನು ಪೂಜೆ ಮಾಡ್ಲಿಕ್ಕೆ. ಜಸ್ಟ್ ಓಕೆ ಪುರಸ್ಕರಿಸ್ತಾ ಇದ್ದಾರೆ.
ಖಂಡಿತವಾಗಿ ನಮ್ಗೆ ನಮ್ಗೆ ಪೂಜೆ
ಅಲ್ಲಿ ಪೂಜೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಾ ಬೇಡವಾ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆ ನಮ್ಗೆ ಆ ತೀರ್ಪು ಕೊಡ್ಲಿಕ್ಕಾಗಿ ಇದೊಂದು ಪ್ರಥಮ ಹೆಜ್ಜೆ, ಇವತ್ತು ಪ್ರಥಮ ಪ್ರಾಥಮಿಕ ವಿಜಯ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಭವ್ಯವಾದ ಮಂದಿರಕ್ಕಾಗಿ ಒಂದು ಶಿಲಾನ್ಯಾಸಕ್ಕೆ ಒಂದು ನಮ್ಗೊಂದು ಆ ವಿಜಯ.
ಅಂದ್ರೆ ಇವತ್ತಿನ ತೀರ್ಪು ಆ ಹೋರಾಟಕ್ಕೆ ಆರಂಭ ಅಂತ ಹೇಳ್ತಾ ಇದ್ದೀರಾ?
ಖಂಡಿತ ಖಂಡಿತ.
ಹ್ಮ್ ಹ್ಮ್ ಓಕೆ, ನಾನು ಉಮರ್ ಶರೀಫ್ ಅವ್ರನ್ನ ಮಾತಾಡ್ಸ್ಲಿಕ್ಕೆ ಬಯಸ್ತೀನಿ. ಉಮರ್ ಶರೀಫ್ ಅವರೇ, ಈ ರೀತಿಯಾದಂತ ತೀರ್ಪು ಇದೆಯಲ್ಲ, ಸ್ಪೆಷಲಿ ನೆಕ್ಸ್ಟು ಈಗ ಆಲ್ರೆಡಿ ಗಮನಿಸಿದ್ರೆ ನೀವು Gyanvapi ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ವಿವಾದ ಭುಗಿಲೆದ್ದಂತ ಸಂದರ್ಭದಲ್ಲಿ ದೇಶದಾದ್ಯಂತ ಸಾಕಷ್ಟು ಮಸೀದಿಗಳಾಗಿರ್ಬೋದು, ಯಾವುದೋ ಒಂದು ಚರ್ಚೆ ಆಗಿರ್ಬೋದು, ಆ ವಿಚಾರ ಅಲ್ಲೂ ಕೂಡ ನಮ್ಮ ಧಾರ್ಮಿಕ ಕೇಂದ್ರ ಇತ್ತು, ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಅದಕ್ಕೊಂದು ಎಕ್ಸಾಂಪಲ್ ಸೆಟ್ ಮಾಡ್ದಂತೆ ಆಗ್ಲಿಲ್ವಾ ಅವರ ಹೋರಾಟ? ನೆಕ್ಸ್ಟ್ ಅವರು ಕೂಡ ಅರ್ಜಿಯನ್ನ ಹಾಕೊಳ್ತಾರೆ ಅಂತ ಅನಿಸ್ತಾ ಇಲ್ವಾ ಇವಾಗ?
ಇವಾಗ ಹಿಂದೂ ಸಂಘಟನೆಗಳು ಈ ಮೂರ್ ಜಾಗವನ್ನು ಬಿಟ್ಕೊಡಿ ಅಂತ ಫಸ್ಟ್ ಇಂದ ಕೇಳ್ಕೊಂಡಿದ್ದಾರೆ. ಒಂದು ರಾಮ ಮಂದಿರ ಆಯ್ತು, ಮತ್ತೆ ಇಲ್ಲಿ Gyanvapi, ಮತ್ತೆ ಮಥುರಾ, ಈ ಮೂರ್ ಜಾಗವನ್ನು ನಮ್ ಬಿಟ್ಕೊಟ್ಬಿಡಿ, out of the court settlement ಕೂಡ ಮಾಡ್ಕೊಳ್ಳೋಣ ಅಂತ ಅವ್ರು ಎಷ್ಟೋ ಬಾರಿ ಹೇಳಿದ್ದಾರೆ. ಬಟ್ ಮುಸ್ಲಿಂ ಸಮುದಾಯ ಅದಕ್ಕೆ ರೆಡಿಯಾಗಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಮುಸ್ಲಿಂ ಸಮುದಾಯದಲ್ಲಿ ಒಂದ್ ರೀತಿಯಲ್ಲಿ ಒಂದು ಭಯ ಉಂಟಾಗಿದೆ. ಯಾಕಂದ್ರೆ ಒಂದು ಮಸೀದಿಯನ್ನು ನಾವು ಬಿಟ್ಕೊಟ್ರೆ ಇನ್ನ ಎಷ್ಟೋ ಮಸೀದಿಗಳು ಬೇಕಂತ ಕೇಳ್ಕೊಳ್ತಾರೆ ಅಂತ ಆ ಒಂದು ಭಯ ಇದೆ. ಆದ್ದರಿಂದ ಅವ್ರು ಮುಂದೆ ಬರ್ತಿಲ್ಲ. ಆದ್ರೆ ಇಲ್ಲ ಇಲ್ದಿದ್ರೆ ನೋಡಿ, ಒಂದ್ ಮಾತು ಒಂದ್ ಮಾತು ಹೇಳಿದ್ರೆ, ಇಲ್ಲಪ್ಪ ಒಂದು ಮಸೀದಿ ಕೊಟ್ಬಿಟ್ರೆ ಇನ್ನು ಮುಂದೆ ನಾವು ಕೇಳೋದೇ ಇಲ್ಲ ಅಂತ ಒಂದ್ ಮಾತು ಹೇಳಿದ್ರೆ, ಒಂದು ರೈಟಿಂಗ್ ನಲ್ಲಿ ಸ್ಟೇಟ್ಮೆಂಟ್ ಕೊಟ್ರೆ ಅವಾಗ ಮುಸ್ಲಿಂ ಸಮುದಾಯ ಅದರ ಬಗ್ಗೆ ಅಭಿಪ್ರಾಯನ ಒಂದು ಬದಲಾವಣೆ ತರಬಹುದು. ಆದ್ರೆ ಇವಾಗ ಇಲ್ಲಿಂದ ಮುಂದೆ ಎಷ್ಟು ದೂರ ಹೋಗ್ತಾರೆ ಅಂತ ಗೊತ್ತಾಗ್ತಿಲ್ವೇ? ಇವಾಗ ಇವಾಗ ಹಿಂದೂ ಸಂಘಟನೆಗಳು ಅವ್ರು ಹೇಳ್ಕೊಳ್ತಾರೆ ಮೂವತ್ ಸಾವಿರ ಮಂದಿರ ಮಂದಿರಗಳನ್ನು ಕೆಡವಿ ಅವ್ರು ಮಸೀದಿ ಮಾಡ್ಕೊಂಡಿದ್ದಾರೆ ಅಂತ ಒಂದು ಆಲ್ರೆಡಿ ಒಂದು ಸ್ಟೇಟ್ಮೆಂಟ್ ಮಾಡ್ತಾವ್ರೆ ಸ್ಟೇಟ್ಮೆಂಟ್ ಮಾಡ್ತಾವ್ರೆ.
ಮಸೀದಿಯನ್ನಾಗಿ ಮಾಡಿದ್ದಾರೆ.
ಸೊ ಹಾಗಾಗಿ ಆ ಸ್ಟೇಟ್ಮೆಂಟ್ ಪ್ರಕಾರ ಅವ್ರು ಬಂದು ಇಲ್ಲ ಮೂವತ್ ಸಾವಿರ ಮಸೀದಿಗಳನ್ನು ನಾವು ಮಂದಿರ ಒಳಗೆ ಮಾಡ್ಬಿಡ್ತೀವಿ ಅಂತ ಹೇಳಿದ್ರೆ ಈ ಕಾಲದಲ್ಲಿ ಸಾಧ್ಯತೆ ಇದೆಯಾ?
ಅಲ್ಲ, ಈಗ ಅದನ್ನೆಲ್ಲ ಕೇಳಲಿಕ್ಕೆ ಒಂದು ಅವಕಾಶ ಆದಂತಾಯ್ತು ಕೋರ್ಟ್ ಮೆಟ್ಟಿಲಿರ್ಲಿಕ್ಕೆ ಅಂತ ಅನಿಸ್ತಾ ಇದೆಯಾ ಈ ತೀರ್ಪಿನಿಂದಾಗಿ?
ಇಲ್ಲ, ತೀರ್ಪು ಬಂದು ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ತೀರ್ಪು ಬಂದು ಅವರು ಏನ್ ಕೊಟ್ಟಿದ್ದಾರೆ, ಈ ಹೆಂಗಸರುಗಳಿಗೆ ಅವ್ರಿಗೆ ಹಕ್ಕಿದೆ, ಈ ಅರ್ಜಿಯನ್ನು ನಾವು ಒಪ್ಕೊಳ್ತಿದೀವಿ ಅಂತಾನೆ. ಈ ಈ ಅರ್ಜಿ ಪ್ರಕಾರ ನಾವು ಬಂದು ನಿಮ್ಗೆ ಆ ಈ ಜಾಗವನ್ನು ಬಿಟ್ಕೊಡ್ತೀವಿ ಅಂತದ್ ಏನ್ ಸ್ಟೇಟ್ಮೆಂಟ್ ಆಗಿಲ್ಲ. ಇನ್ನೂ ಒಂದೇನಂದ್ರೆ nineteen ninety one place of worship act already ಇದೆ. ಆದ್ರಿಂದ ಕಾನೂನು ಪ್ರಕಾರನೇ ಅವ್ರು ತೀರ್ಪು ಕೊಡಕ್ಕಾಗತ್ತೆ. ನೈನ್ಟೀನ್ ಫಾರ್ಟಿ ಸೆವೆನ್ ಇಂದ ಯಾವುದೇ ಒಂದು ಆಲಯ ಅದು ಒಂದು ಮಸೀದಿ ಆಗಿದ್ರೆ ಅದು ಮಸೀದಿಯಾಗಿನೇ ಉಳಿಯಬೇಕಂತ ಕಾನೂನು ಇರುವಾಗ ಅದನ್ನ ಬದಲಾಗಿಲ್ಲ ಇವತ್ತಿವರೆಗೂ. ಬದಲಾಗಿಸಿದ್ರೆ ಆಮೇಲೆ ಅದ್ರ ಬಗ್ಗೆ ನಮ್ಮ ಚರ್ಚೆ ಮಾಡ್ಬೋದು. ಬಟ್ ಅಂಟಿಲ್ ಟುಡೇ ಟುಡೇ ವರ್ಗೂ ಇವತ್ತಿರೋದು ಅದೇ ಆಕ್ಟ್ ಪಾಲನೆ ಮಾಡಬೇಕಾಗಿದೆ. ಕೋರ್ಟ್ ತೀರ್ಪು ಕೊಟ್ರೆ ಕಾನೂನು ವಿರುದ್ಧವಾಗಿ ಏನ್ ಕೊಡಕ್ ಆಗೋದಿಲ್ಲ. ಸೊ ಹಾಗಾಗಿ ಇವತ್ತಿರುವ ಇವತ್ತಿಗೆ ಕೊಟ್ಟಿರುವ ಆ ತೀರ್ಪು ಬಂದು it is totally ಆ ಕಾನ್ಸ್ಟಿಟ್ಯೂಷನ್ ಆಗೇ ಇದೆ. ಏನು ಸಂವಿಧಾನಕ್ಕೆ ವಿರುದ್ಧವಾಗಿ ಏನು ಮಾತಾಡಿಲ್ಲ, ಮುಸ್ಲಿಂಗೆ ವಿರುದ್ಧವಾಗಿ ಏನು ಹೇಳಿಲ್ಲ. ನಾವು ಏನು ನಿರೀಕ್ಷೆ ಮಾಡ್ತಿದ್ವೋ ಅದರ ಪ್ರಕಾರನೇ ಕೋರ್ಟ್ ಇವತ್ತಿನ ತೀರ್ಪು ಕೊಟ್ಟಿದೆ.
ನನ್ಗೊಂದ್ ಪ್ರಶ್ನೆ ಇದೆ ಉಮರ್ ಶರೀಫ್ ಅವರೇ, ಅಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ನೀವು ಐಡಿಯಲ್ ವರ್ಷಿಪ್ ಅನ್ನ ಒಪ್ಪಲ್ಲ, ಆದ್ರೆ ಈ ಪ್ರಾರ್ಥನಾ ಸ್ಥಳ ಏನ್ ಕಾಣಿಸ್ತಾ ಇದೆ ಅದೆಲ್ಲೋ ಒಂದ್ ಕಡೆ ಹಿಂದೂ ಧಾರ್ಮಿಕ ಕೇಂದ್ರ ಯಾವ ರೀತಿಯಾಗಿತ್ತು ಅದೇ ರೀತಿಯಾಗೇ ಕಾಣಿಸ್ತಾ ಇರುವಂತದ್ದು. ಔರಂಗಜೇಬು ಮಾಡಿರುವಂತ ತಪ್ಪನ್ನ, ಇತಿಹಾಸದಲ್ಲಿ ಆಗಿರುವಂತ ತಪ್ಪನ್ನ ಈಗ ಸರಿ ಮಾಡ್ಲಿಕ್ಕೆ ಒಂದು ಅವಕಾಶ, ಒಂದು ಔದಾರ್ಯತೆಯನ್ನ ತೋರಿಸ್ಲಿಕ್ಕೆ ಮುಸ್ಲಿಂ ಸಮುದಾಯಕ್ಕೆ ಒಂದು ಅವಕಾಶ ಇದೆ ಅಂತ ಅನ್ನಿಸ್ತಾ ಇಲ್ವಾ? ನಾನು ನಿಮ್ ಸುಮ್ನೆ ಜನರಲ್ ಆಗಿ ಕೇಳ್ತಾ ಇದ್ದೀನಿ ಈ ವಿಚಾರವನ್ನು.
ಪರವಾಗಿಲ್ಲ ಪರವಾಗಿಲ್ಲ, ಅದು ತೊಂದ್ರೆ ಇಲ್ಲ, ಕ್ವಶನ್ ಚೆನ್ನಾಗಿನೇ ಇರೋದು. ನೋಡಿ, ಐಡಲ್ ವರ್ಷಿಪ್ ಇಸ್ಲಾಂ ನಲ್ಲಿ ನಿಷೇಧ ಆಗಿದ್ರು ಕೂಡ ಮುಸ್ಲಿಂ ಮೇತರರು ಅವರು ಆರಾಧನೆ ಮಾಡುವ ರೀತಿಯಲ್ಲಿ ಅವ್ರು ಮಾಡುವಾಗ ನಾವು ಅವರನ್ನ ಬಲವಂತವಾಗಿ ತಡೆ ಮಾಡುವ ರೀತಿಯಲ್ಲಿ ಏನೂ ಮಾಡಕ್ಕೆ ನಮ್ಗೆ ಧರ್ಮ ನಮಗೆ ಸಂದೇಶ ಕೊಡ್ಲಿಲ್ಲ, ಮಾರ್ಗದರ್ಶನ ಕೊಡೋದಿಲ್ಲ. ಹಾಗಾಗಿ ಅವರವರ ಧರ್ಮ ಅವರಿಗೆ ಬಿಟ್ಟಿದ್ದು ಅಂತ ಕುರಾನ್ ಹೇಳ್ಕೊಳ್ಳುತ್ತೆ. ನಾವೇನು ಅವರನ್ನ ಬಲವಂತ ಪಡಿಸಕ್ ಆಗೋದಿಲ್ಲ. ಆದ್ದರಿಂದ ಒಂದು ವೇಳೆ ಔರಂಗಜೇಬ್ ಕಾಲದಲ್ಲಿ ಔರಂಗಜೇಬ್ ತಪ್ಪು ಮಾಡಿದ್ರೆ, ಒಂದು ರೀತಿಯಲ್ಲಿ ಅವರು ತಪ್ಪು ಮಾಡಿದ್ರೆ ಅದನ್ನ ತಿದ್ದುಪಡಿಸ್ಬೇಕಂದ್ರೆ ಆ ಕಾಲದಲ್ಲಿ ಸಾಧ್ಯತೆ ಇದೆ. ಇವಾಗ ಔರಂಗಜೇಬ್ ಮಾಡಿರೋ ತಪ್ಪಿಗೆ ನಾವು ಅದ ಅದಕ್ಕೆ ಹೊಣೆಗಾರ ಅಲ್ಲ, ಅವನನ್ನೇ ಹಿಡಿಬೇಕಾಗಿರುತ್ತೆ. ಔರಂಗಜೇಬ್
ಅಲ್ಲ, ಈಗ ಇತಿಹಾಸದಲ್ಲಿ ಒಂದು ತಪ್ಪಾಗಿ ಹೋಗ್ಬಿಟ್ಟಿದೆಯಪ್ಪ.
ಔರಂಗಜೇಬನನ್ನ ಯಾಕೆ ಸಮರ್ಥನೆ ಮಾಡ್ತೀರಾ?
ಮಾತನಾಡ್ತಾ ಹೋಗ್ತೀನಿ, ಇಬ್ರನ್ನು ಕೂಡ ಮಾತನಾಡ್ಸ್ತಾ ಹೋಗ್ತೀನಿ. ಜಸ್ಟ್ ಎರಡೇ ಎರಡು ನಿಮಿಷ ಬ್ರೇಕ್ ನ ಸಮಯ, ಎರಡು ನಿಮಿಷ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ, ಈ ಚರ್ಚೆಯನ್ನು ಮುಂದುವರಿಸ್ತೇನೆ.